ಭೀಮಾ ನದಿ ತೀರದ ಕಲಬುರಗಿ ಜಿಲ್ಲೆಯ ಫಿರೋಜಾಬಾದ್ ಗ್ರಾಮಕ್ಕೆ ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ ಭೇಟಿ ನೀಡಿ ಸಂತ್ರಸ್ತರ ಅಹವಾಲು ಆಲಿಸಿದರು. ಸ್ಥಳದಲ್ಲಿಯೇ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರವರು ಜಿಲ್ಲಾ ಪಂಚಾಯತ್ ಸಿಇಒ ಬಾವರ್ ಸಿಂಗ್ ಮೀನಾ, ತಹಸೀಲ್ದಾರ್ ಕೆ ಆನಂದ್, ಜೆಸ್ಕಾಂ ಗ್ರಾಮೀಣ ಎಇ ಮಡಪತಿ ಸೇರಿದಂತೆ ಅನೇಕರಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಸಂತ್ರಸ್ತರ ನೆರವಿಗೆ ಧಾವಿಸಬೇಕು, ವಿದ್ಯುತ್ ಶಕ್ತಿ ಸಂಪರ್ಕ ಕಡಿತಗೊಳಿಸಿದ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಜೋಡಿಸಬೇಕು, ಕಾಳಜಿ ಕೇಂದ್ರ ಆರಂಭಿಸುವಂತೆ ಸೂಚನೆ ನೀಡಿದರು. ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ಭೀಮಾ ನದಿ ಪ್ರವಾಹದಿಂದ ನಿರಾಶ್ರಿತ ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಲು ಜಿಲ್ಲಾಡಳಿತ ಇನ್ಫೋಸಿಸ್ ಸಂಸ್ಥೆ ಆಶ್ರಯದಲ್ಲಿ ಒಂದು ನೂರ ಎಂಟು ಆಶ್ರಯ ಮನೆಗಳಿದ್ದು ಅರ್ಹರಿಗೆ ಹಕ್ಕುಪತ್ರ ನೀಡಿಲ್ಲ. ಈ ಕೂಡಲೇ ಅರ್ಹರಿಗೆ ಹಕ್ಕುಪತ್ರ ನೀಡುವಂತೆ ತಹಸೀಲ್ದಾರರಿಗೆ ನಿರ್ದೇಶನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಇಒ ಸೈಯದ್ ಪಟೇಲ್, ಪಿಡಿಒ ವಿದ್ಯಾವತಿ, ಮುಖಂಡರಾದ ತಿಪ್ಪಣ್ಣರೆಡ್ಡಿ, ರಮೇಶ್ ನಾಟಿಕರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಅದ ಕಾಪಿ ನಿಂಬಲ್ಲಿ ಒಂದು ಕಾಪಿ ತೋರಿಸ್, ಒಂದು ಕಾಪಿ ನಿಂಬಲ್ಲಿ. ಏನು ನೀವು ಹ್ಯಾಂಡ್ ಓವರ್ ಮಾಡುವಾಗ ಪಂಚಾಯತ್ದಾಗ ಗದ್ದಲೆ ಆಗ್ಯದ. ಏನು ನಮಗ ಇವ್ರೇನ್ ತಿಳಿತಾರ, ನಾನೇ ಮಾಡೇನಂತಾರ ಅಂತ ಇವ್ರು ತಿಳಿತಾರ. ನಮಗೇನಿಲ್ಲ, ಯಾರಿಗೆ ಅನ್ಯಾಯ ಆಗ್ಯದ. ಈಗ ತಿಪ್ಪಣ್ಣ ರೆಡ್ಡಿಗೆ ಫೋಕಸ್ ಇದ್ರೆ ತಿಪ್ಪಣ್ಣ ರೆಡ್ಡಿ ಬೇಡ, ರಮೇಶ್ ಫೋಕಸ್ ಇದ್ರೆ ಬೇಡ. ಯಾರು ಇವತ್ತು ಏನು ಇದು ಇವತ್ತೆಲ್ಲ ಇದು ಐದು ವರ್ಷ ಹಿಂಗೆ ಬರೋದೇ ಇದು ಮಳೆ ಫ್ಲಡ್. ಈಗ ಇದ್ದವರು ಸರ್ಕಾರ ನೂರ ಎಂಟು ಮನೆ ಕಟ್ಟರೆ ಆ ಮನೆಗಳಿಗೆ ನೀವು ಒಂಚೂರು ಸ್ಪಂದಿಸಿ ಅವ್ರಿಗೆ ಅಲ್ಲಿ ವ್ಯವ- ವ್ಯವಸ್ಥೆ ಮಾಡಿ. ಹಾ, ಸ- ಯಾ- ನಾವು ಸತ್ಯ ಇದ್ದವ್ರಿಗೆ ಮಾಡ್ರಿ, ಅವರು ಇವರು ಅಂತಲ್ಲ, ನಾನು ಯಾವ್ರಿಗೆ ಹೇಳಲ್ಲ. ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ಬೇಕು, ಗದ್ದಲೆ ಆಗ್ಯದ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.